ಓಕೆ, ಏನ್ ಗಿಫ್ಟ್ ಬೇಕು ನಿಮ್ಮ ಬರ್ತಡೆಗೆ? ಹ್ಮ್ ಡ್ರ್ಯಾಗನ್. ಏಯ್, ಅದಾಗಲ್ಲ, ಸ್ವಲ್ಪ ರಿಯಲಿಸ್ಟಿಕ್ ಆಗಿರೋದೇನು ಹೇಳು. ಓಕೆ, ಹಿಂಗಾದ್ರೆ ನಂಗೊಂದು ಗರ್ಲ್ ಫ್ರೆಂಡ್ ಕೊಡ್ತೀರಾ? ಓಕೆ, ಯಾವ ಕಲರ್ ಡ್ರ್ಯಾಗನ್ ಬೇಕು ನಿಂಗೆ?
ನೀಲು ತೇತಲಿ ನೀಲು ತುಳಿದಲು ತೌತಲಿ ನೋಡ್ತದೆ ನಮ್ಮ ತಮಾದ.
ಹಲೋ.
ಅಮ್ಮ, ಸಾವಿರ ಜನ ಸಾವಿರ ಮಾತಾಡ್ಲಿ.
ನಾನು ನಿಮ್ಮಮ್ಮ ಅಲ್ಲ, ರಾಂಗ್ ನಂಬರ್.
ಏ, ನಿಂಗೆ ಹೇಳ್ತಾ ಇರೋದು.
ಹೇಳು.
ಅಮ್ಮ, ಸಾವಿರ ಜನ ಸಾವಿರ ಮಾತಾಡ್ಲಿ, ಲಕ್ಷ ಜನ ಲಕ್ಷ ಮಾತಾಡ್ಲಿ.
ನೀನ್ ಬೆಳಗ್ಗೆ ಫೋನ್ ಮಾಡು, ಮಾತಾಡೋಣ.
ಏ, ಇಲ್ಲ ಇಲ್ಲ, ಈಗ್ಲೇ ಮಾತಾಡ್ಬೇಕು.
ಏನ್, ಬೇಗ ಹೇಳ ಸಾಯಿ.
ಅಮ್ಮ, ಮಧ್ಯರಾತ್ರಿ ಎರಡ್ ಗಂಟೆ ಅಲ್ಲ, ಮೂರ್ ಗಂಟೆ ಆಗ್ಲಿ. ಅಮ್ಮ, ಕೊಡ್ತಾ ಇದ್ರೆ ಶಾರ್ಟ್. ಅಮ್ಮ ಅಮ್ಮ, ಅಮಕ ಅಮಕ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅಮ್ಮ, ಡುಮಕ ಡುಮಕ ಅಮಕ ಅಮಕ.
ಅವ್ರ ಅವನ್ ಬೆರ್ಕೆ ನನ್ ಮಕ್ಳು, ಅವನವ್ರ ಅಪ್ಪನ್ ಕೊಟ್ಟಾರ ಅವ್ರು.
ಹಲೋ ರೀ ಸರ್. ಹಾ, ಹೇಳ್ರಿ ಸರ್. ನಾವು ಎ ಒನ್ ಹೋಟೆಲ್ದವ್ರು ಮಾತಾಡೋದ್ರಿ. ನೀನೆ ನೀವು ನಮ್ ಹೋಟೆಲ್ ಬಂದಿದ್ರಲ್ರಿ, ನಮ್ ಊಟ ನಿಮ್ಗೆ ಹೆಂಗ್ ಅನಿಸ್ತ್ರಿ ಸರ್? ಹಾ ಸರ್, ಚಲೋ ಅನಿಸ್ತ್ರಿ ಸರ್. ನೀವ್ ಹೇಳ್ಬೋದಾ ನಿನ್ನೆ ಕೊಟ್ಟದ್ ಚಿಕನ್ ಮಂಚೂರಿಯನ್ ಟೇಸ್ಟ್ ಹೆಂಗಿತ್ತಂತ? ಹೇ ಸರ್, ನಾ ತಿಂದದ್ ಗೋಬಿ ಮಂಚೂರಿಯನ್ ರೀ. ಏ ಇಲ್ರಿ ಸರ್, ನಿಮಗ್ ಕೊಟ್ಟಿದ್ದವ್ ನಾನಲ್ರಿ, ಚಿಕನ್ ಮಂಚೂರಿಯನ್ ಸರ್ ಅದ. ಏ ಕರೆ ಹೇಳು ಮಾರಾಯಣಿ ಸರ್, ನಮ್ಮ ಅವ್ರಾಣಿಗೂ ರೀ ಸರ್. ಯಪ್ಪ, ಏ ನಿಮ್ಮವ್ರು ನಿನ್ನೆ ಶನಿವಾರ ಇತ್ರು. ಅಪ್ಪ ಹನುಮಪ್ಪ ಕ್ಷಮಸಪ್ಪ, ನಾ ಹೇಳಿನೋ ನಿಮ್ಮವ್ರ ಗೋಬಿ ಮಂಚೂರಿ ಕೊಡ ತಿಳಿಲ್ಲ ನಿಮ್ಗ, ಚಿಕನ್ ಮಂಚೂರಿಯನ್ ಯಾಕೆ ಕೊಟ್ರಿ ನನಗ? ನಿಮ್ಮವ್ರಿ ಎಲ್ಲ ಹಾಳು ಮಾಡಿದ್ರು. ಇಲ್ರಿ ಸರ್, ನೀ ಚಿಕನ್ ಮಂಚೂರಿಯನ್ ಹೇಳಿದ್ರಿ. ಏ ಚಿಕನ್ ಮರ್ಯಾವನ ನಿಮ್ಮ ಮೌನ ಎಲ್ಲ ಹಾಳು ಮಾಡಿರಿ. ಇಲ್ರಿ ಸರ್, ನೀ ಚಿಕನ್ ಇನ್ನೊಮ್ ಚಿಕನ್ ಅಂದ್ರ ನಿಮ್ಮ ಮೌನ ತಲೆ ಹೊಡಿತ ನಾನಿಂದ ಇಡು ಫೋನ.
ಸರ್, ನಾನು ಫೋನ್ ಆಫ್ ಫ್ರೆಂಡ್ ಯೂಸ್ ಮಾಡಕ್ಕೆ ಇಷ್ಟಪಡ್ತೀನಿ. ಕಂಪ್ಯೂಟರ್ ಟೈಮ್ನ ನಿಲ್ಲಿಸ್ಬೇಕು. ಕಿರಣ್ ಅವರು ಫೋನ್ ಆಫ್ ಫ್ರೆಂಡ್ನ ಯೂಸ್ ಮಾಡಬೇಕು ಅಂತ ಕೇಳಿದ್ದಾರೆ. ಸರ್, ನಾನು ನನ್ನ ಬೆಸ್ಟ್ ಫ್ರೆಂಡ್ ಜೀವನಿ ಕಾಲ್ ಮಾಡಬೇಕು ಅನ್ಕೊಂಡಿದ್ದೀನಿ. ಓಕೆ ಗುರುಗಳೇ, ಕಿರಣ್ ಅವರು ಅವ್ರ ಬೆಸ್ಟ್ ಫ್ರೆಂಡ್ ಜೀವನಿ ಕಾಲ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಅವ್ರಿಗೆ ಕಾಲ್ ಹಾಕಿ. ಹಲೋ, ನಮಸ್ಕಾರ ಜೀವನ್, ನಾನು ಅಮಿತಾಬ್ ಬಚ್ಚನ್ ಮಾತಾಡ್ತಾ ಇದ್ದೀನಿ. ನೀನು ಯಾವನಾದ್ರೇನು ಮಿಯಾ ಖಲೀಫಾ ನೋಡ್ಕೊಂಡು ಹೊರ್ತಾ ಇದ್ದೀನಿ, ಆಮೇಲೆ ಮಾಡ್ತೀನಿ ತಡಿ. ಸರ್, ನಾನು ಅದು ಕ್ವಿಟ್ ಮಾಡಬೇಕು ಅನ್ಕೊಂಡಿದ್ದೀನಿ. ಎದ್ದೋಗಲ್ಲ ಒಡೆ ನನ್ನ ಶೋ ಇಂದ. ಥು. ಸರ್, ಎಷ್ಟು ಬಡವರಿದ್ದೀರಾ ಸರ್ ನೀವು? ಸರ್, ನಾನು ಎಷ್ಟು ಬಡವ ಅಂದ್ರೆ ನಾನೊಂದು ಶರ್ಟ್ ತಗೊಳ್ಳೋಷ್ಟ್ರಲ್ಲಿ ನನ್ನ ಪ್ಯಾಂಟ್ ಅರ್ಧೋಗುತ್ತೆ, ಮತ್ತೆ ನನ್ನ ಪ್ಯಾಂಟ್ ತಗೊಳ್ಳೋಷ್ಟ್ರಲ್ಲಿ ನನ್ನ ಶರ್ಟ್ ಅರ್ಧೋಗ್ಬಿಡುತ್ತೆ ಸರ್. ಮತ್ತೆ ನೀವು ಯಾಕೆ ಎರಡು ಒಂದೇ ಸರಿ ತಗೊಂತಾ ಇಲ್ಲ ಸರ್? ನಾನು ಎರಡು ಒಂದೇ ಸರಿ ತಗೊಳಕ್ ಹೋದ್ರೆ ನನ್ನ ಬ್ಯಾಗ್ ಕರ್ದು ಊರ್ ಬಾಗ್ಲಾಗ್ಬಿಡುತ್ತೆ ಸರ್. ಅಷ್ಟು ಬಡವ ಇದ್ದೀನಿ ಸರ್ ನಾನು.